ugadi ಅಂದ್ರೇನೆ ಸಂಭ್ರಮ, cards ಆಡೋದು.
ಅವನಿಗೆ ಬೇಕಂತೆ ಫಸ್ಟು ಮಗು ಕಾಸು ಕೊಡಿ ಫಸ್ಟು.
ನೀವೇನಾರ ಆಡ್ಕೊಳ್ಳಿ, ನನಗೆ ಕಾಸು ಕೊಡಿ ಅಂತ ಕೂತಿದ್ದಾನೆ. ನಿಂದು ಕಾಸು ಎತ್ಕೊಂಬ. ನಿನ್ನ ಹೆಂಡ್ರ ಹತ್ರ ಪಾಕೆಟ್ ಮನಿ ಇರ್ಬೇಕು ನೋಡ್ತೀನಿ, ಎದ್ರ ಡಬ್ಬದಲ್ಲಿ ಇಟ್ಟಿರ್ತಾರೆ ಇಬ್ಬರು ಹೆಂಡ್ರು. ನೋಡಿ ಅವ್ನು ಎಷ್ಟು ಚೆನ್ನಾಗಿ ಆಟ ಆಡ್ತಾನೆ.
ನೋಡು, ಇದರಲ್ಲಿ ನಿಂದು ಪರ್ಮನೆಂಟಾಗಿ ಬೇಕಾದ್ರೆ ಒಂದು ನಂಬರ್ ಇಟ್ಕೊಬೋದು.
ಬೇಬಿ
ಇರೇ ಅವಳಿಗೆ
ನಾಲ್ಕು ಎ ಜೆ ಕೆ ಕ್ಯೂ ಅಂತ ಇರುತ್ತೆ.
ಇವಾಗ ಫಸ್ಟ್ ನೀವಿಬ್ರು ಆಡಿ, ನನ್ಗೆ ಗೊತ್ತಿಲ್ಲ.
ಹಂಗಲ್ವೇ, ಈಗ ಹೇಳ್ತೀನಿ ಕೇಳಿ.
ಏನಿಲ್ಲ,
ಇಲ್ಲಿ ಹದಿಮೂರು ಕಾರ್ಡ್ ಇದೆ, ಇಲ್ಲಿ ಹತ್ತರವರೆಗೂ ನಂಬರ್ ಇದೆ.
ಹ್ಞೂ
ಹನ್ನೊಂದು ಹನ್ನೊಂದು ಜಾಕು, ಹನ್ನೆರಡು ರಾಣಿ.
ಒಂದರಿಂದ ಹತ್ತು. ಅದು ಬಿಡ್ರಿ ಪರವಾಗಿಲ್ಲ, ಅದೆಲ್ಲ ಏನು ಬಿಡಿ. A J K Q alphabetic ನಾಲ್ಕಿರುತ್ತೆ, ಒನ್ ಟು ಟೆನ್ ನಂಬರ್ಸ್ ಇರುತ್ತೆ.
ಅರ್ಥ ಆಯ್ತಾ? ನೀನು ಪರ್ಮನೆಂಟಾಗಿ
ನೀನು ಅದರಲ್ಲಿ ಯಾವುದಾದ್ರೂ ಒಂದು ನಿಂಗೆ ಲಕ್ಕಿ ಅನ್ಸೋ ನಂಬರ್ನ ಇಲ್ಲ ಆಲ್ಫಾಬೆಟಿಕ್ ನಾಲ್ಕಲ್ಲಿ ಯಾವ್ದಾರ ಒಂದು ಇಟ್ಕೋ.
ಇಲ್ಲ ಅಂದರೆ ನೀನು ಹಿಂಗೆ ಕಟ್ ಮಾಡಿದಾಗ ಇಲ್ಲಿ ನಿನ್ಗೆ ಯಾವ ನಂಬರ್ ಬರ್ತದೆ ಅದು ಬೇಕಾದ್ರೆ ಇಟ್ಕೊಬೋದು.
ಅದನ್ನ ಹುಕುಮ್ ಅಂತ ಹೇಳ್ತಾರೆ.
ಅರ್ಥ ಆಯ್ತಾ?
ನನಗೆ ದೇವರಾಣೆ ಅರ್ಥ ಆಗಲಿಲ್ಲ.
ಅದ್ರ ಮೇಲೆ ಗೇಮ್ ಆಡೋದು. ಸರಿ, ಇಲ್ಲ ಇಲ್ಲ ಇಲ್ಲ, ಇದು ಬಂಡವಾಳ ಹಾಕೊಂಡು ಆಡ್ತಾ ಇದ್ರೆ ಗೊತ್ತಾಗ್ಬಿಡತ್ತೆ ನಿನಗೇನೆ.
ನೀವಿಬ್ರು ಆಡಿ, ಆಮೇಲೆ ನಾನು ನೋಡ್ತೀನಿ. ಹ್ಞೂ
ಎಲ್ಲಿರೋದೆಲ್ಲ ಎತ್ಕೊಂಬ, ಅಲ್ಲಿ ಇಲ್ಲಿ ಇಟ್ಟಿರೋದೆಲ್ಲ ನೋಡಿದ್ರೆಲ್ಲ ಅದೃಷ್ಟ ಕಣಪ್ಪ. ಈ ಆಟ ಆಟನೇ ಅದೃಷ್ಟ. ಅದೃಷ್ಟದ ಆಟ.
ಏನಕ್ಕೆ ಯುಗಾದಿ ಹಬ್ಬದಲ್ಲಿ ಇಸ್ಪಿಟ್ಟಾಡೋದು ಏನಕ್ಕೆ?
ಚಂದ ತಿಂದ್ಬಿಟ್ಟಿರ್ತಾರಲ್ಲ, ಕರ್ಗಕ್ಕೆ ಟೈಮ್ ಪಾಸ್ ಮಾಡಕ್ ಬೇಕಲ್ಲ, ಅದಕ್ಕೆ
ಟ್ರೆಡಿಷನ್ ಏನು? ಸುಮ್ಮನೆ ತಿನ್ಕೊಂಡು
ಒಂದು
ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಎಲ್ಲರಿಗೂ ರಿಲ್ಯಾಕ್ಸ್ ಅಂತ.
ಆಡೋದು. ಓಕೆ, ಇವಾಗ ಇವರಿಬ್ರು ಅಂದರ್ ಬಾರ್ ಆಡ್ತಾ
ಹಾ,
ಕಟ್ ಕಟ್
ಇದ್ದಾರೆ.
ನನ್ನ ಹುಕುಮು ಆಸು ಆಸು.
ಮಾಡ. ಯಾರಕ್ಕೆ ಯಾರು ಹಾಕ್ಬೇಕು ಅಂತ ಫಸ್ಟ್ ಕಟ್ ಮಾಡಿ, ಯಾರು ಹಾಕ್ಬೇಕು ಅಂತ ಕಾರ್ಡು.
ಆ ಥರ ಏನು ಪರವಾಗಿಲ್ಲ, ನೀವೇ ಹಾಕಿ ಪರವಾಗಿಲ್ಲ, ಬೇಕಾದ್ರೆ ನಾನೇ ಹಾಕ್ತೀನಿ ಪರವಾಗಿಲ್ಲ ಬಿಡ್ರಿ, ಏನು ದೊಡ್ಡ ರೂಲ್ಸು.
ಹಂಗೆ ಬರಲ್ಲ ರೀ. ನಿಂದು ಆಸಾ ಕಟ್ ಮಾಡು, ಕಟ್ ಮಾಡು.
ನಂದು ಆಸು. ಹಾಂ ಹಾಂ ಇರ್ರಿ, ಹಾಕ್ರಿ ಅದನ್ನು. ಇವಾಗ
ಹಾಂ,
ಹಾಕ
ಈಗ ನೀನು ಎಷ್ಟು ರೂಪಾಯಿ ಹಾಕ್ತಾ ಇದೀಯ ಹೇಳು?
ನೀನು ಹಾಕ, ಫಸ್ಟ್ ಹಾಕಿ, ಅವಳು ನೋಡ್ತಾಳ.
ನೀವು ಹಾಕಿ, ಹತ್ತತ್ತು ರೂಪಾಯಿ ಕಟ್ತಾವ್ರೆ.
ಹತ್ತತ್ತು ರೂಪಾಯಿ ಕಟ್ತಾ ಇದೀಯ. ಐ ಇಬ್ರು ಹತ್ತತ್ತು ರೂಪಾಯಿ.
ನೋಡಿಲಿ, ಇದು
ಹ್ಞೂ
ಆಸ್ ನನಗೆ ಬಂದರೆ
ಒಂದು ಸೀರೆ ಒಂದು ನಿಮಿಷ.
ಇರಮ್ಮ ಇರಮ್ಮ.
ನನಗೆ
ಆಸು ನನ್ನ ಕಡೆ ಬಿದ್ದರೆ ಗೇಮ್ ನಂದು, ಅಮ್ಮನ ಕಡೆ ಬಿದ್ದರೆ ಅಮ್ಮನ ಗೇಮು.
ಓಕೆ ಓಕೆ, ಸೊ ಇವಾಗ ನಾನು ನಿಮ್ಮಿಬ್ಬರಲ್ಲಿ ನಾನು ಯಾರಿಗೆ ಬೆಟ್ಟಿಂಗ್ ಕಟ್ತೀನಿ ಅನ್ನೋದು ಅದ್ರ ಮೇಲೆ.
ಹಾಂ ಕಟ್ಕೋಬೋದು.
ಹಂಗಲ್ಲ, ನೀನು ಇಲ್ಲ ಆ ಕಡೆಗೆ ಬರ್ಬೋದು.
ಹಾಂ,
ಹಾಂ ಹಾಂ
ಅರ್ಥ ಆಯ್ತಾ? ಈಗ ಅಮ್ಮ ಆಸು ಕಟ್ಟಿದಾಳೆ, ಅಮ್ಮನ ಕಡೆ ಆಸು ಬಿದ್ದರೆ ಅಮ್ಮ ಗೆದ್ದಂಗೆ, ಆಸು ನನ್ನ ಕಡೆ ಬಿದ್ದರೆ ನಾನು ಗೆದ್ದಂಗೆ.
ಹ್ಞೂ ಹ್ಞೂ
ನೀನು ಯಾರ ಪರವಾಗಾದ್ರೂ ದುಡ್ಡು ಕಟ್ಕೋಬೋದು.
ಇವಾಗ If in case ಇವಾಗ ನೀನು ಗೆದ್ದೆ ಅಂತ ಹೇಳಿದ್ರೆ ನಾವಿಬ್ರು ಹತ್ತತ್ತು ರೂಪಾಯಿ ನಿನಗೆ ಕೊಡಬೇಕು.
ಹಾಂ, ಇಲ್ಲ, ಅಮ್ಮ ಹಾಕಿದಾಳೆ ಈಗ.
ನೀನು ಯಾರ ಪರವಾಗಿ ಕಟ್ಟಿರ್ತೀಯ ಅದು ಬೇಕಲ್ಲ ಲೆಕ್ಕ.
ಅಲ್ಲ, ಇವಾಗ ನೀವಿಬ್ರು ಆಡ್ತಾ ಇದ್ದೀರಾ, ಇವಾಗ ಅಮ್ಮ ಗೆಲ್ತಾರೆ ಅಂತ ನಾನು ಐದು ರೂಪಾಯಿ ಕಟ್ತೀನಿ,
ಹಾಂ
ಹಾಂ,
ಅಮ್ಮ ಗೆದ್ರು,
ಹಾಂ,
ಅಪ್ಪ ನಿಂಗೆ ಐದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ.
ಓ ಸೋತವ್ರು ಕೊಡ್ಬೇಕಾ?
ಯಾಕೆ ನೀನು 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 ಗೆದ್ದೋರು ನಾನೇ ಕೊಡಲಿ ನನ್ನ ಪ ಏಯ್, ನಿನ್ನ ನಿನಗೆ ಕಟ್ಟಿರೋದು ಅವಳು.
ಹ್ಞೂ, ಸೋತ್ರೆ ನೀವು ಕೊಡಬೇಕು. ವಿನ್ ಆಗಿರ್ತೀನಲ್ಲ ನಾನು.
ನೀವು ಏಯ್
ಓಹೋ,
ಆಡ್ರಿ ಸುಮ್ಮನೆ, ಏನೇನೋ
ಕನ್ಫ್ಯೂಷನ್ ಮಾಡಬೇಡಿ, ನನಗೆ ಲಾಭ ಎಲ್ಲಿಂದ ಸಿಗುತ್ತೆ?
ಹಲೋ, ಈಗ ಒಂದು ಒಂದು ನಿಮಿಷ ಇರು.
ನಾವೇ ಕ ಯಾರು ಒಬ್ರು ಕಟ್ಟಿರ್ತೀವಿ ನಿಂಗೆ.
ಅಮ್ಮನ ಪರ ನೀನು ಐದು ರೂಪಾಯಿ ಗೆದ್ದರೆ, ಅಮ್ ಅಮ್ಮನ ಪರ ಐದು ರೂಪಾಯಿ ಕಟ್ಟರೆ ಅಮ್ಮಂದು ಹದಿನೈದು ರೂಪಾಯಿ ಆಯಿತು. ಹತ್ತು ರೂಪಾಯಿ ಪ್ಲಸ್ ಐದು ರೂಪಾಯಿ ಅಲ್ವಾ?
ಹ್ಞೂ ಹ್ಞೂ
ಅಮ್ಮ ಸೋತ್ರೆ ಹದಿನೈದು ರೂಪಾಯಿ ನನಗೆ ಬರ್ತದೆ.
ದೇವರಣೆ ಅರ್ಥ ಆಗ್ತಾ.
ನಿಂಗೆ ಅರ್ಥ ಆಗಿಲ್ಲ, ನಾನು ಆಡ್ ತೋರಿಸ್ತೀನಿ ಬಿಡು. ಬಿಡು, ಆಡ್ತೀವಿ ಆಡ್ತೀವಿ ಬಿಡು, ಒಂದು ನಿಮಿಷ ತೋರಿಸು.
ಕನ್ಫ್ಯೂಷನ್ ಆಗ್ತಾಯಿದೆ. ಆಯ್ತು ಆಡ್ರಿ, ನೀವಿಬ್ರು ಆಡಿ, ನೀವು ಆ್ಯಸ್ ಅಲ್ವಾ?
ಸರಿ, ಈಗ ಅಪ್ಪನ ದುಡ್ಡು ಇಪ್ಪತ್ತು.
ಅಪ್ಪ ಗೆದ್ರಾ?
ಹಾಂ, ಅಪ್ಪನಿಗೆ ಹತ್ತು ಇಪ್ಪ ನನ್ನ ದುಡ್ಡು ಹತ್ತು ರೂಪಾಯಿ ಅವ್ರಿಗೆ ಹೋಯ್ತು ಇವಾಗ.
ಅಪ್ಪಂಗೆ ಇವಾಗ ಇಪ್ಪತ್ತು ರೂಪಾಯಿ.
ಇವಾಗ ಇವಾಗ ನಾನು ಆಡಬೇಕು.
ಹಾಂ ಓಕೆ.
ಗೆದ್ದವರೇ ಆಡಬೇಕು ಅಂತಿಲ್ಲ ಇದು.
ಕೈ ನಂದು.
ಒಬ್ರು ಆಟಂಗೆ ಒಬ್ರು ಇಲ್ಲ ಇಲ್ಲ ಆಡ್ತೀರಾ?
ಏ ಗೆದ್ದಿದ್ದು ನಾನು ಕೈ, ಏಯ್ ಗೆದ್ದಿದ್ದ ಕೈ ನಾನೇ.
ಆಯ್ತಾ, ನೀವೇ ಆಡ್ತೀರಾ?
ಹಾಂ ನಾನೇ ಆಡ್ಬೇಕು, ಗೆದ್ದು ಗೆದ್ದೋರ್ ಕೈ ಆಡ್ತಾ ಇರ್ಬೇಕು.
ಆಯ್ತು ಆಯಿತು ತಗೊಳ್ಳಿ. ಮತ್ತೆ ಹತ್ತು ಕೊಡಿ.
ನೀನು ಆಡ್ತೀಯನ ಇದು ಅಮ್ಮನ ಪರ?
ಒಂದೆರಡು ಆಟ ಆಡ್ಲಿ ರೀ, ಇದೊಂದು ಆಟ ಆಡ್ಲಿ.
ಅಲ್ಲ, ನನಗೆ ಇವಾಗ ನಿಮ್ಮಿಬ್ಬರದ್ದು ಅರ್ಥ ಆಯಿತು. ಈಗ ನಾನು ಬೆಟ್ಟಿಂಗ್ ಕಟ್ಟೋಳು, ನನಗೆ ಯಾರು ಕೊಡ್ತಾರೆ ದುಡ್ಡು ಅಂತ ನನ್ನ ಪ್ರಶ್ನೆ ಇರೋದು.
ಅಲ್ಲ, ಈಗ ಅಮ್ಮನ ಪರ ನೀನು ಅಲ್ಲಿ ಐದು ರೂಪಾಯಿ ಹಾಕಿದ್ರೆ ನಾನು ಹದಿನೈದು ರೂಪಾಯಿ ಹಾಕಬೇಕು. ಅಮ್ಮ ಗೆದ್ರೆ ನಿನ್ಗೆ ಹತ್ತು ರೂಪಾಯಿ ಕೊಡ್ತಾಳೆ, ಐದು ರೂಪಾಯಿಗೆ ಐದು ರೂಪಾಯಿ ಸೇರಿಸ್ಕೊಡ್ತಾಳೆ.
ಅವ್ರು ಕಟ್ಟಬೇಕು.
ವಿನ್ ಆದವ್ರು ನನಗೆ ಐದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರಾ?
ಹಾಂ
ಹೌದೌದು, ಆಪೋಸಿಟ್ ಅವ್ರು ನಮಗೆ ದುಡ್ಡು ಕೊಡ್ತಾರೆ.
ಓ, ಹಂಗೆ ಹೇಳ್ರಿ ಮತ್ತೆ. ಹಾಂ, ಇವಾಗ ಕ್ಲಿಯರ್ ಆಯಿತು. ಆಡಿ ಇನ್ನೊಂದು ಆಟ.
ನಿಮಗೆ ಕಟ್ ಮಾಡಿಕೊಡ್ಬೇಕಾ?
ಹಾಂ ಏನು ಹಿಂಗೆ ಕಟ್ ಮಾಡ್ತೀಯ?
ತಗೊಳ್ಳಿ. ಹುಕುಂ ಹಾಸ್.
ಹ್ಞೂ ಈಡ ಒಳಗಡೆ.
ಓ ವಾ,
ಹೊಸ ಕಾರ್ಡಲ್ಲಿ ನಮ್ಮ ಅಪ್ಪಂಗೆ ಅದೃಷ್ಟ ಬಂದ್ಬಿಟ್ಟೈತಿ ಇವತ್ತು.
ಇರಲಿ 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 ಇರಲಿ, ಅವ್ರಿಗೂ ಖುಷಿಯಾಗಿರಲಿ. ಎಲ್ಲಿ ನಿಮ್ಮ ಕಾಯಿನಿಟ್ರೆ ನಾನು
ರಾಣಿ ರಾಣಿ ಬಾರೇ ರಾಣಿ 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 ರಾಣಿ.
ರಾಣಿನ ಇಡೀ ಶಾಪ ಹಾಕ್ತಿರಲ್ಲ ಇವು, ನನಗೆ ಬರಲಿ ರಾಣಿ.
ಆಸು ಒಳಗಡೆ ಬಿದ್ದುಬಿಡ್ತಲ್ಲಪ್ಪ. ರಾಣಿ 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 ಒಳಗಡೆ ಬಿತ್ತು.
ಆ, ಇಲ್ಲಿ ಬಂತು ನಿನಗೆ ಇಪ್ಪತ್ತು ರೂಪಾಯಿ ಬಂತು ಇವಾಗ.
ಆ ಬಂದ್ಲು. ಹುಕುಂ ಚೇಂಜ್ ಮಾಡಿದೆ, ಹುಕುಂ ಚೇಂಜ್ ಮಾಡಿದೆ.
ಹ್ಞೂ
ಯಾರು ಕೂತಿರ್ತಾರೆ, ನೀವು ಅವರು ಆಡ್ತೀರ.
ನಂಬರ್ ಚೂಸ್ ಮಾಡ್ಕೊತೀಯ, ಕಟ್ ಮಾಡು.
ಓಕೆ, ರಾಜ ನನಗೆ.
ರಾಜನ ರಾಜ ಇಲ್ಲಿ ಕಾಯಿ
ಹ್ಞೂ, ಎಗರೋಯ್ತು.
ರಾಜ ತು ಆ ಕಡೆ ನನ್ನ ಮಗಳ ಕಡೆ ಆಜ ನಾನೇ ಕಟ್ಟಲಿ, ನಿಮ್ದು ಇಡಿ ನಾನೇ ಕಿಡ್ಲಿ.
ನೋಡಿ, ಇಲ್ಲಿ ಕಾಯಿ ನೀಡೆ ನಂದು ಎರಡು ಹತ್ತು ರೂಪಾಯಿ ಕಟ್ ಮಾಡು.
ನೋಡ್ದ ಕಳ್ಳ ರಾಜ ನಿನಗೆ ಬಂದರೆ ಈ ದುಡ್ಡು ನಿನಗೆ, ಅಪ್ಪನಿಗೆ ಹೋಗೋದು ಬೇಡ, ನಿಂಗೆ ಬರಲಿ.
ಏನೇ ಇನ್ನೂ ಹತ್ತು ರಾಜ ಒಳಗಡೆ, ಇನ್ನೂ ರಾಜ ಹತ್ತು ಒಳಗಡೆ.
ಹಾಂ ಹಾಂ, ಸ್ವಾತಿಗೆ ಅಂತ ನಾನು
ರಾಜ ಅವ್ರಿಗೆ ಬರುತ್ತೆ ಅಂತನಾ?
ಹಾಂ ನನ್ನ ಕಡೆ, ನನಗೆ ನನಗೆ ಬರುತ್ತೆ.
ನಾನು ನಿನಗೆ ಅಂತ ನಾನು ಕಟ್ಟಿದ್ದೀನಿ.
ನಿನಗೆ ಬರುತ್ತೆ ಅಂತ.
ಏಯ್ ಮೋಹನ್, ಏಯ್ ನನಗೆ ಬರುತ್ತೆ ಅಂತ ರಾಜ.
ಕಟ್ರಿ ಹತ್ತು ರೂಪಾಯಿ. ಹಾಂ, ನಾನು ಸ್ವಾತಿಗೆ ಅಂತ ನಾನು ಇಲ್ಲಿ ಕಟ್ಕೊತೀನಿ, ಕೊಡಿ ಅದನ್ನು ಹತ್ತು.
ಹಾಂ ಹಾಂ ಹಾಂ
ಬಿಡಿ ಇದನ್ನು.
ರಾಜ
ರಾಜ ಫಸ್ಟ್ ನೀನು ನಿನಗೆ ಇಪ್ಪತ್ತು ಬಂತು.
ಎಷ್ಟು ಬಂತು ನನಗೀಗ? ಇಪ್ಪತ್ತು ರೂಪಾಯಿ ಬಂತು.
ಹತ್ತು ರೂಪಾಯಿಗೆ ಹತ್ತು ರೂಪಾಯಿ ಲಾಭ.
ಹತ್ತು ರೂಪಾಯಿ ನಿನ್ಗೆ ಇಪ್ಪತ್ತು
ಫಸ್ಟ್ ಕಾರ್ಡು ಆಲ್ the best.
ಇಪ್ಪತ್ತು ಹತ್ತು ರೂಪಾಯಿ ಲಾಭ.
ಬಂತು, ನಿನ್ಗೆ ಹತ್ತು ಬಂತಾ?
ಅಮ್ಮ ರಾಣಿ.
ಅಷ್ಟಿಲ್ಲ ಹಾಕು. ಹಾಂ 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 ಹಂಗೆ. ಹಾಂ ಹಾಂ
ಹಾಂ,
ಓ ವೈ, ನಾನು ಹತ್ತು ರೂಪಾಯಿ ಕಟ್ಟಿದ್ದೆ.
ರಾಜ ಹೋಯ್ತು.
ಆಡಿ ಆಡಿ ಇವಾಗ ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತೈದು ರೂಪಾಯಿ ಲಾಭ ಮಾಡ್ಕೊಂಡಿದ್ದೀನಿ ನಾನು.
ನಲ್ವತ್ತೈದು ರೂಪಾಯಿ. ಯಾವ ಹುಕ್ಕುಮಲ್ಲಿ?
ಬರೀ ರಾಜ ಹಿಡ್ಕೊಂಡು ಆಡ್ಕೊಂಡು ಆಡ್ಕೊಂಡೆ ಹತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ನಲ್ವತ್ತೈದು ರೂಪಾಯಿ.
All the best. ನಿನಗೆ ಅವಳು.
ನಮ್ಮಮ್ಮ ಲಾಸ್ ಹೊಡಿತವ್ರೆ. ಹತ್ತತ್ತು ರೂಪಾಯಿಯಿಂದ ಐದೈದು ರೂಪಾಯಿ ಕಟ್ಟವ್ರು ಇವಾಗ ಲಾಸ್.
ಏ ಬರುತ್ತೆ ಬಾರೆ, ಇದು ತಗೋ ಇದು ತಗೋ. ಏ ಹೋಗ್ರಿ, ಎತ್ಕೊಂಬತ್ತೀರಿರು ಸಾಸ್ಮೆಲ್ಲ ಬಿಡಿ.
ಇದು ಇದು ಇದಾಕು.
ಇದು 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 ನಾನು ಹುಕ್ಕುಮ ಹತ್ತಾಕು.
ಏನಾಕ್ಬೇಕು ಇವಾಗ ನಿಂಗೆ? ಚೇಂಜ್ ಮಾಡ್ಕೊಂಡಾ?
ಇಲ್ಲ ಚೇಂಜು
ಎಸ್ ಬ್ರೋ,
ಬಿಡೆ, ಮೊಬೈಲ್ ಬಿಡೆ.
ಹಾಂ,
ಅಯ್ಯೋ, ಹೋಯ್ತು, ಹತ್ತು ರೂಪಾಯಿ ಬಂತು. ಶೇ,
ಬೇಜಾರು.
ನಮ್ಮಪ್ಪ ಫುಲ್ ಲಾಸು, ನಮ್ಮಮ್ಮನೂ ಲಾಸು, ನಾನು ವಿನ್ನು.
ನಂದು ಐವತ್ತು ರೂಪಾಯಿ ಲಾಸು.
ನನ್ನ ನಲ್ವತ್ತು ರೂಪಾಯಿ ಲಾಸು.
ಇಷ್ಟು.
ಏಯ್, ನಿನ್ನ ಹತ್ರ ತೊಂಬತ್ತು ರೂಪಾಯಿ ಬಂದಿದೆ ಕಣೆ, ನೂರು ರೂಪಾಯಿ ಬಂದಿದೆ ಕಣೆ ನಿನಗೆ.
ತೊಂಬತ್ತು ರೂಪಾಯಿ ಬ ತೊಂಬತ್ತು ರೂಪಾಯಿ ಬಂದಿದೆ.
ಅಷ್ಟೇ. ನಂದು ಐವತ್ತು, ನಿಮ್ಮ ಅಪ್ಪಂದು ನಲವತ್ತು, ತೊಂಬತ್ತು ರೂಪಾಯಿ. ಕಾಯಿನ ಐದೈದು ರೂಪಾಯಿ, ಒಟ್ಟು ನೂರು ರೂಪಾಯಿ ನಿನಗೆ ಬಂತು.
ಅಮ್ಮ.
ಅಮ್ಮ, ಎಲ್ಲ ನಿನ್ನ ಹತ್ರನೇ ಇದೆ ಅಮ್ಮ ನನ್ನ ನೋಟು. ನೂರು ರೂಪಾಯಿ ಒಳಗಡೆ ಇಟ್ಕೊಂಡು ಬಂಡವಾಳ ಆಡಿದೆ, ನಂದು ಎಪ್ಪತ್ತು ರೂಪಾಯಿ ಹೋಯ್ತಮ್ಮ.
ಎಪ್ಪತ್ತು ರೂಪಾಯಿ ಹೋಯ್ತಾ? ಲಾಭ ಏನು ಬಂತು?
ಎಪ್ಪತ್ತು ರೂಪಾಯಿ ಹೋಯ್ತು. ಲಾಭ ಏನಿಲ್ಲ, ನೂರು ರೂಪಾಯಿಲಿ ಇಷ್ಟೇ ಉಳ್ದಿರೋದು. ಇನ್ನೇನು ಮೂವತ್ತು ರೂಪಾಯಿ ಉಳ್ಕೊಂಡ್ರೆ ಏನು ಬಂತು?
ಅಪ್ಪಂದು ಎಷ್ಟೋಯ್ತು?
ಅಪ್ಪಂದು ಒಂದು ನೂರು ರೂಪಾಯಿ, ನಂದು ನೂರು, ಅಪ್ಪಂದು ನೂರು ಲೆಕ್ಕ.
ಒಂದು ಹೋಯ್ತು.
ನಿನಗೆ ನೂರು ರೂಪಾಯಿ ಬಂದು ಇನ್ನೂರು ರೂಪಾಯಿ ಬಂತು.
ಯಾಯ, ನೋಡಿ, ಇನ್ನೂರು ರೂಪಾಯಿ ಮಾಡ್ಕೊಂಡೆ ನಾನು ಮೆತ್ ಮೆತ್ಗೆ.
ಏನೋ ಮನೆ ಮಟ್ಟಿಗೆ ಎಂಟರ್ಟೈನ್ಮೆಂಟು. <laughs> ಗೊತ್ತಿರಲಿಲ್ಲ ಫಸ್ಟ್ ಆಟ ಗೆದ್ದೆ, ಒಳ್ಳೇದಾಗಲಿ. ಸುಮ್ಮನೆ ಎಂಟರ್ಟೈನ್ಮೆಂಟು, ಇದೇನು ಗ್ಯಾಂಬ್ಲಿಂಗ್ ಅಲ್ಲ. ಮನೆ ಮಟ್ಟಿಗೆ ಸಂತೋಷಕ್ಕೆ. ಅದೇನೋ ಶಾಸ್ತ್ರ ಅಂತಾರಲ್ಲ ಹಂಗೆ ಯುಗಾದಿಗೆ ಶಾಸ್ತ್ರಕ್ಕೆ ಆಡಿದ್ದೀವಿ ಅಷ್ಟೆ.